ಓಂ ಶಾಂತಿ. ಯಜ್ಞ ಮಾತೆ ಜಗದಂಬ ಸರಸ್ವತಿಜಿಯವರ ಮುಂದಿನ ಭಾಗವನ್ನು ನೋಡೋಣ. ಬಾಬಾರವರು ಕಾಶ್ಮೀರದಿಂದ ಮಮ್ಮಾರವರ ಹೆಸರಿಗೆ, ದಾದಿ ಕುಮಾರಕಾರವರ ಹೆಸರಿಗೆ ಮತ್ತು ದಾದಿ ಚಂದ್ರಮಣಿಯವರ ಹೆಸರಿಗೆ ಪತ್ರಗಳನ್ನು ಕಳುಹಿಸುತ್ತಿದ್ದರು. ಇದು ಜ್ಞಾನದ ಪತ್ರವಾಗಿದೆ, ಇದನ್ನು ಓದಿ ಧಾರಣೆ ಮಾಡಿಕೊಳ್ಳಿ ಮತ್ತು ಜೊತೆ ಜೊತೆಯಲ್ಲಿ ಸತ್ಸಂಗದಲ್ಲಿ ಹೇಳಿರಿ ಎಂದು ಬರೆಯುತ್ತಿದ್ದರು. ಮಮ್ಮಾರವರಂತೂ ಹಾಗೆಯೇ ಮಾಡುತ್ತಿದ್ದರು. ಆದರೆ ಕೆಲವು ಸಹೋದರಿಯರು ಹೆದರುತ್ತಿದ್ದರು. ಆಗ ಮಮ್ಮ ಅವರಲ್ಲಿ ಧೈರ್ಯ ಮತ್ತು ಸಾಹಸವನ್ನು ತುಂಬಿ ಜ್ಞಾನ ಹೇಳುವುದನ್ನು ಕಲಿಸುತ್ತಿದ್ದರು. ಚಿಕ್ಕ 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 ಕನ್ಯೆಯರು ಸುಮಾರು ಹದಿನಾರು, ಹದಿನೇಳು, ಹದಿನೆಂಟು ವರ್ಷದವರಾಗಿದ್ದರು. ಬಾಬಾರವರಿಂದ ಬಂದಂತಹ ಜ್ಞಾನದ ಪತ್ರಗಳನ್ನು ಓದಿ ಹೇಳುತ್ತಿದ್ದರು. ಇಷ್ಟು ಚಿಕ್ಕ ಚಿಕ್ಕ ಕನ್ಯೆಯರು ಎಷ್ಟೊಂದು ಮಹಾನ್ ಜ್ಞಾನವನ್ನು ಹೇಳುತ್ತಾರೆ ಎಂದು ಎಲ್ಲರಿಗೂ ಆಶ್ಚರ್ಯವಾಗುತ್ತಿತ್ತು. ಕ್ರಮೇಣವಾಗಿ ಮಮ್ಮಾರವರಲ್ಲಿ ಎಷ್ಟೊಂದು ಆತ್ಮಿಕ ಶಕ್ತಿ ಬರಲಾರಂಭಿಸಿತೆಂದರೆ, ಮಮ್ಮ ಗದ್ದಿಯ ಮೇಲೆ ಕುಳಿತು ಅಥವಾ ನಿಂತುಕೊಂಡು ಯಾರಿಗಾದರೂ ದೃಷ್ಟಿ ಕೊಟ್ಟರೆ ಅವರಿಗೆ ಕೆಲವೊಮ್ಮೆ ಶ್ರೀ ರಾಧೆಯ, ಕೆಲವೊಮ್ಮೆ ಶ್ರೀ ಲಕ್ಷ್ಮಿಯ ಸಾಕ್ಷಾತ್ಕಾರವಾಗುತ್ತಿತ್ತು. ಯಾವ ರೀತಿಯಲ್ಲಿ ಆಲ್ಮೈಟಿ ಸರ್ವಶಕ್ತಿವಂತ ತಂದೆಯು ಬ್ರಹ್ಮಾರವರ ಮೂಲಕ ಶ್ರೀಕೃಷ್ಣನ ಸಾಕ್ಷಾತ್ಕಾರ ಮಾಡಿಸಿ ಈ ಬಾಬಾರವರೇ ಭವಿಷ್ಯದಲ್ಲಿ ಶ್ರೀಕೃಷ್ಣ ಅಥವಾ ಶ್ರೀ ನಾರಾಯಣ ಆಗುತ್ತಾರೆ ಎಂಬುದನ್ನು ಸ್ಪಷ್ಟಪಡಿ ಮಾಡಿಸುತ್ತಿದ್ದರು. ಅದೇ ರೀತಿಯಲ್ಲಿ ಓಂ ರಾಧೆಯ ಮೂಲಕ ಎಲ್ಲರಿಗೂ ಶ್ರೀ ರಾಧೆ ಮತ್ತು ಶ್ರೀ ಲಕ್ಷ್ಮಿಯ ಸಾಕ್ಷಾತ್ಕಾರ ಮಾಡಿಸಿ ಇವರೇ ಭವಿಷ್ಯದಲ್ಲಿ ಶ್ರೀ ರಾಧೆ ಅಥವಾ ಶ್ರೀ ಲಕ್ಷ್ಮಿ ಆಗುತ್ತಾರೆ ಎಂಬುದನ್ನು ಸ್ಪಷ್ಟಪಡಿಸಲಾರಂಭಿಸಿದರು. ಮುಂದೆ ಹೋಗುತ್ತಾ ಹೋಗುತ್ತಾ ಮಮ್ಮಾರವರಲ್ಲಿ ಪಾಲನೆಯ ಗುಣ ಪ್ರಕಟಗೊಳ್ಳುತ್ತಾ ಹೋಯಿತು. ಸಿಂಧ್ನಲ್ಲಿ ವ್ಯಾಪಾರಿಗಳು ವ್ಯಾಪಾರಕ್ಕಾಗಿ ವಿದೇಶಕ್ಕೆ ಹೋಗುತ್ತಿದ್ದರು. ಯಾವಾಗ ಪುರುಷರು ವಿದೇಶಕ್ಕೆ ಹೋಗಿರುತ್ತಿದ್ದರೋ ಆಗ ಮಾತೆಯರು ಮನೆಯಲ್ಲಿ ಒಂಟಿಯಾಗಿರುತ್ತಿದ್ದರು. ಈ ಕಾರಣದಿಂದ ಅವರು ಸತ್ಸಂಗಕ್ಕೆ ಬರಲು ಪ್ರಾರಂಭಿಸಿದರು. ಸತ್ಸಂಗದಲ್ಲಿ ಬರುತ್ತಾ ಬರುತ್ತಾ ಅವರು ಜ್ಞಾನವನ್ನು ಧಾರಣೆ ಮಾಡಲೂ ಪ್ರಾರಂಭಿಸಿದರು. ಅವರ ನಡೆ ನುಡಿಗಳಲ್ಲಿ ಬದಲಾವಣೆಯಾಗತೊಡಗಿತು. ಜೀವನದಲ್ಲಿ ಸಾಧಾರಣ ಸಾಧಾರಣತೆ ಮತ್ತು ಸರಳತೆಯು ಬರಲಾರಂಭಿಸಿತು. ಆ ಮಾತೆಯರು ಧರಿಸಿದ್ದ ಆಭರಣಗಳನ್ನು ತೆಗೆದಿಟ್ಟು ಸಾಧಾರಣ ರೂಪದಲ್ಲಿ ಇರಲಾರಂಭಿಸಿದರು. ಅವರ ಪತಿಗಳು ಹಿಂದಿರುಗಿ ಬಂದಾಗ ಅವರನ್ನು ನೋಡಿ ಆಶ್ಚರ್ಯಚಕಿತರಾದರು. ಅವರ ಪತ್ನಿಯರಿಗೆ ಏನಾಯಿತು? ಅವರು ವಿಕಾರವನ್ನು ಸಹ ಕೊಡುತ್ತಿರಲಿಲ್ಲ. ಶಾಂತ ಮತ್ತು ಭಿನ್ನರಾಗಿದ್ದರು. ಆಭರಣಗಳನ್ನಂತೂ ಧರಿಸಿಕೊಂಡಿರಲಿಲ್ಲ. ಆಗ ಅವರು ತಮ್ಮ ಸ್ತ್ರೀಯರಿಗೆ ಹೊಡೆಯುವುದು ಬಡಿಯುವುದನ್ನು ಪ್ರಾರಂಭಿಸಿದರು.
ಆ ಸಮಯದಲ್ಲಿ ಮಮ್ಮಾರವರು ಆ ಬಂಧನಯುಕ್ತ ಮಾತೆಯರಿಗೆ ಜ್ಞಾನದಿಂದ, ಮಧುರ ಮಾತುಗಳಿಂದ ಎಂತಹ ಪಾಲನೆಯನ್ನು ಕೊಟ್ಟರು ಅಂದರೆ ಧೈರ್ಯವನ್ನು ತುಂಬಿದರು, ಶಕ್ತಿಯನ್ನು ತುಂಬಿದರು ಎಂದರೆ ಅವರು ಕ್ರಮೇಣ ತಮ್ಮಲ್ಲಿ ಆತ್ಮಿಕ ಶಕ್ತಿಯನ್ನು ತುಂಬಿಸಿಕೊಂಡು ವಿಘ್ನಗಳನ್ನು ಎದುರಿಸಲು ಮತ್ತು ಸಹನೆ ಮಾಡಿಕೊಳ್ಳಲು ತಯಾರಾಗಿ ಬಿಟ್ಟರು. ಈ ರೀತಿ ಮಾಡುತ್ತಾ ಮಾಡುತ್ತಾ ಮಮ್ಮಾರವರ ಪಾಲನೆಯ ಪಾತ್ರ ಸರ್ವೋಚ್ಚ ಶಿಖರವನ್ನು ತಲುಪಿತು. ಆಗ ಬಾಬಾರವರು ಎಂಟು ಜನ ಮಾತೆಯರ ಮತ್ತು ಕನ್ಯೆಯರ ಒಂದು ಕಮಿಟಿಯನ್ನು ಮಾಡಿ ತಮ್ಮ ಪೂರ್ಣ ಚರ ಮತ್ತು ಸ್ಥಿರ ಸಂಪತ್ತನ್ನು ಆ ಕಮಿಟಿಯ ಸದಸ್ಯರಿಗೆ ಸಮರ್ಪಿತ ಮಾಡಿದರು. ಆ ಕಮಿಟಿಯಲ್ಲಿ ಮಮ್ಮಾರವರ ಹೆಸರು ಮೊದಲ ನಂಬರ್ನಲ್ಲಿತ್ತು. ಯಾವಾಗ ಸಿಂಧ್ನಲ್ಲಿ ಸತ್ಸಂಗದಲ್ಲಿ ಬರುವಂಥವರಿಗೆ ಪವಿತ್ರತೆಯ ಧಾರಣೆಯ ಕಾರಣದಿಂದ ಗಲಭೆ ಪ್ರಾರಂಭವಾಯಿತೋ ಆಗ ಬಾಬಾರವರು ಸತ್ಸಂಗದಲ್ಲಿ ಬರುವಂತಹ ಕನ್ಯೆಯರು ಮತ್ತು ಮಾತೆಯರು ಮಮ್ಮಾರವರ ಹೆಸರಿಗೆ ತಮ್ಮ ಮನೆಯವರಿಂದ ಅನುಮತಿಯ ಪತ್ರವನ್ನು ತೆಗೆದುಕೊಂಡು ಬನ್ನಿ ಎಂದು ಹೇಳುತ್ತಿದ್ದರು. ಆ ಅನುಮತಿ ಪತ್ರದಲ್ಲಿ ನಾನು ನನ್ನ ಮಗಳಿಗೆ ಓಂ ಮಂಡಲಿಯ ಮಾತೆ ಅಥವಾ ಓಂ ರಾಧೆ ಮಾತೆಯ ಬಳಿ ಜ್ಞಾನಾಮೃತ ಕುಡಿಯಲು ಮತ್ತು ಕುಡಿಸಲು ಸಂತೋಷದಿಂದ ಅನುಮತಿಯನ್ನು ನೀಡುತ್ತೇನೆ ಎಂದು ಬರೆಯಲಾಗಿರುತ್ತಿತ್ತು. ಈ ಪ್ರಕಾರವಾಗಿ ಮಮ್ಮಾರವರು ಕನ್ಯೆಯರು ಮತ್ತು ಮಾತೆಯರಲ್ಲಿ ಶಕ್ತಿ ತುಂಬುವಂತಹ ಮತ್ತು ಹುರುಪು ಉತ್ಸಾಹ ಹೆಚ್ಚಿಸುವಂತಹ ಸಾಕ್ಷಾತ್ ದುರ್ಗಾ ಮಾತೆಯಾಗಿದ್ದರು. ಅನಂತರ ಬಾಬಾರವರು ಕಾಶ್ಮೀರದಿಂದ ವಾಪಸ್ಸು ಬಂದಾಗ ಆಲ್ಮೈಟಿ ಬಾಬಾ ಬ್ರಹ್ಮಾರವರ ತನುವಿನ ಮೂಲಕ ಜ್ಞಾನದ ಗುಹ್ಯ ರಹಸ್ಯಗಳನ್ನು ತೆರೆಯುತ್ತಾ ಮುರಳಿ ಹೇಳುತ್ತಾ, ಈ ಬ್ರಹ್ಮಾರವರೇ ಸಮಸ್ತ ಮಾನವ ಕುಲದ ಪಿತಾಮಹರಾಗಿದ್ದಾರೆ, ಇವರೇ ಭವಿಷ್ಯದಲ್ಲಿ ಶ್ರೀಕೃಷ್ಣ ಹಾಗೂ ಶ್ರೀ ನಾರಾಯಣ ಆಗುತ್ತಾರೆ ಮತ್ತು ಈ ಓಂ ರಾಧೆ ಜಗದಂಬಾ ಸರಸ್ವತಿ ಬ್ರಹ್ಮಾರವರ ಪುತ್ರಿಯಾಗಿದ್ದಾರೆ, ಇವರೇ ಭವಿಷ್ಯದಲ್ಲಿ ಶ್ರೀ ರಾಧೆ ಮತ್ತು ಶ್ರೀ ಅನುರಾಧೆ ಅರ್ಥಾತ್ ಶ್ರೀ ಲಕ್ಷ್ಮಿ ಆಗುತ್ತಾರೆ ಎಂಬುದನ್ನು ಸ್ಪಷ್ಟಪಡಿಸಿದರು. ಅಂದಿನಿಂದಲೂ ಮಮ್ಮಾರವರ ಇರುವಿಕೆ, ನಡೆ ನುಡಿ, ಆಚಾರ ವಿಚಾರ ವ್ಯವಹಾರದಲ್ಲಿ ಬಹಳ ಶಾಲೀನತೆ ಮತ್ತು ಗಂಭೀರತೆ ಬರಲಾರಂಭಿಸಿತು. ಮಮ್ಮಾರವರು ಬೇಗ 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 ನಡೆಯುವುದನ್ನು ಎಂದೂ ಯಾರೂ ನೋಡಿಯೇ ಇಲ್ಲ. ಅವರು ಸದಾ ಸಾವಧಾನವಾಗಿ ಮತ್ತು ಯೋಗಯುಕ್ತರಾಗಿ ನಡೆಯುತ್ತಿದ್ದರು. ಅನೇಕ ಜನರಿಗೆ ಮನೆಯಲ್ಲಿ ಕುಳಿತಿದ್ದಂತೆಯೇ ಮಮ್ಮಾರವರ, ಬಾಬಾರವರ ಹಾಗೂ ಕೆಲವೊಮ್ಮೆ ಶ್ರೀ ಲಕ್ಷ್ಮೀ ಶ್ರೀ ನಾರಾಯಣರ ಸಾಕ್ಷಾತ್ಕಾರವಾಗಲಾರಂಭಿಸಿತು. ಸತ್ಸಂಗದಲ್ಲಿ ಮಕ್ಕಳು ಸಹ ಬರಲಾರಂಭಿಸಿದರು. ಮಕ್ಕಳು ಭಾಷಣ ಮಾಡಲು, ಜ್ಞಾನ ತಿಳಿಸಲು ಆರಂಭಿಸಿದಾಗ ಕೇಳುವಂಥವರಿಗೆ ಬಹಳ ಇಷ್ಟವಾಗುತ್ತಿತ್ತು.
ಈ ರೀತಿಯಾಗಿ ಸೇವೆಯು ಬಹಳ ಚೆನ್ನಾಗಿ ನಡೆಯಲಾರಂಭಿಸಿತು. ನಂತರ ಬಾಬಾರವರು ಕರಾಚಿಯಲ್ಲಿ ದೊಡ್ಡ ದೊಡ್ಡ ಬಂಗಲೆಗಳನ್ನು ಖರೀದಿಸಿ ಅಲ್ಲಿ ಓಂ ನಿವಾಸ ತೆರೆದರು. ಎಲ್ಲರೂ ಕರಾಚಿಯಲ್ಲಿ ಇರಲು ಪ್ರಾರಂಭಿಸಿದರು. ಕರಾಚಿಯಲ್ಲಿ ಮಮ್ಮಾರವರ ಯಜ್ಞಮಾತೆಯ ಪಾತ್ರ ಪ್ರಾರಂಭವಾಯಿತು. ಆ ಭವನದಲ್ಲಿ ಸುಮಾರು ನಾನ್ನೂರ ಐವತ್ತು ಸಮರ್ಪಿತ ಸಹೋದರ ಸಹೋದರಿಯರು ಇರುತ್ತಿದ್ದರು. ಮಾತೆಯರೇ ಬೇರೆ, ಕನ್ಯೆಯರೇ ಬೇರೆ ಮತ್ತು ಕುಮಾರರೇ ಬೇರೆ, ಈ ರೀತಿ ನಾಲ್ಕು ಬೇರೆ ಬೇರೆ ಭವನಗಳಲ್ಲಿ ಇರುವಂತಹ ವ್ಯವಸ್ಥೆಯನ್ನು ಮಾಡಲಾಯಿತು. ಮಮ್ಮಾರವರು ಕನ್ಯೆಯರ ಜೊತೆಯಲ್ಲೇ ಇರುತ್ತಿದ್ದರು. ಬಾಬಾರವರ ಬಂಗಲೆ ಬೇರೆ ಇತ್ತು. ಅಮೃತ ವೇಳೆಯಿಂದ ಹಿಡಿದು ರಾತ್ರಿಯವರೆಗಿನ ನಮ್ಮ ದಿನಚರಿಯು ಮಮ್ಮಾರವರ ಕೈಯಲ್ಲೇ ಇರುತ್ತಿತ್ತು. ಎಲ್ಲ ವ್ಯವಸ್ಥೆಯು ಮಮ್ಮಾರವರ ನಿರ್ದೇಶನದಂತೆ ನಡೆಯುತ್ತಿತ್ತು. ಮಮ್ಮಾರವರು ಪ್ರತಿ ಮಾತಿನಲ್ಲೂ ಬಹಳ ಅಕ್ಯುರೇಟ್ ಆಗಿದ್ದರು. ಅವರ ಪ್ರತಿ ಕಾರ್ಯ ಹಾಗೂ ವ್ಯವಸ್ಥೆ ನಿಯಮಾನುಸಾರವಾಗಿ ನಡೆಯುತ್ತಿತ್ತು. ಮಮ್ಮಾರವರು ಯಾವುದೇ ಸೇವೆ ಅಥವಾ ಪಾಠವನ್ನು ಹೇಳಿ ಕಲಿಸಲಿಲ್ಲ. ಅವರು ಎಲ್ಲರಿಗಿಂತಲೂ ಮೊದಲು ಸ್ವಯಂ ತಾವೇ ಮಾಡಿ ಕಲಿಸಿದರು. ಉದಾಹರಣೆಗಾಗಿ ತರಕಾರಿ ಕತ್ತಿಸು ಕತ್ತರಿಸುವ ಅಥವಾ ಧಾನ್ಯ ಸ್ವಚ್ಛ ಮಾಡುವ ಸೇವೆಯಲ್ಲಿ ಮಮ್ಮ ಎಲ್ಲರಿಗಿಂತಲೂ ಮೊದಲು ಬಂದು ಕುಳಿತುಕೊಳ್ಳುತ್ತಿದ್ದರು. ನಂತರ ಎಲ್ಲರೂ ತಮ್ಮಷ್ಟಕ್ಕೆ ತಾವೇ ಬರುತ್ತಿದ್ದರು. ಪ್ರತಿಯೊಬ್ಬರನ್ನೂ ನೀವು ಬನ್ನಿ, ನೀವು ಬನ್ನಿ ಎಂದು ಕರೆಯುತ್ತಿರಲಿಲ್ಲ. ಮಮ್ಮಾರವರು ಮಾತನ್ನು ಹೆಚ್ಚು ಬಳಸದೆ ಕರ್ಮದಲ್ಲೇ ಎಲ್ಲವನ್ನೂ ಮಾಡಿ ತೋರಿಸುತ್ತಿದ್ದುದನ್ನು ಎಲ್ಲರೂ ನೋಡಿದರು. ಮೊದಲು ಸ್ವಯಂ ಕರ್ಮ ಮಾಡಿ ಎಲ್ಲವನ್ನೂ ಕಲಿಸುತ್ತಿದ್ದರು. ಯಜ್ಞ ಎಂದರೇನು? ಯಜ್ಞ ಪ್ರಸಾದದ ಮಹತ್ವವೇನು? ಬಾಬಾ ಯಾರಾಗಿದ್ದಾರೆ? ಬಾಬಾ ಎಷ್ಟು ಮಹಾನ್ ಆಗಿದ್ದಾರೆ? ಅವರಿಗೆ ಹೇಗೆ ಗೌರವ ಕೊಡಬೇಕು? ಈ ಎಲ್ಲ ಆಚರಣೆಗಳ ನಿಯಮಗಳನ್ನು ಮಮ್ಮಾರವರು ಸ್ವಯಂ ಪ್ರತ್ಯಕ್ಷದಲ್ಲಿ ಆಚರಿಸಿ ತೋರಿಸಿದರು ಮತ್ತು ಕಲಿಸಿದರು. ಬಾಬಾರವರ ಆದೇಶವನ್ನು ಮಮ್ಮಾರವರು ಎಂದಿಗೂ ಸಾಧಾರಣವೆಂದು ತಿಳಿಯಲಿಲ್ಲ. ಅವರು ಬಾಬಾರವರ ಆಜ್ಞೆಯನ್ನು ಈಶ್ವರನ ಆಜ್ಞೆ, ಆಲ್ಮೈಟಿ ಬಾಬಾರವರ ಆದೇಶ ಎಂದು ತಿಳಿಯುತ್ತಿದ್ದರು. ಮಮ್ಮಾರವರಿಗೆ ಬಾಬಾರವರ ಬಗ್ಗೆ ಎಂದಿಗೂ ಅಂಶ ಮಾತ್ರವೂ ಸಂಶಯ ಬರಲಿಲ್ಲ. ಸಾಕಾರ ಬಾಬಾರವರಲ್ಲಿ ಸದಾ ನಿರಾಕಾರ ತಂದೆಯನ್ನೇ ನೋಡಿದರು. ಬಾಬಾರವರು ಏನೇ ಹೇಳಿದರೂ ಮಮ್ಮಾರವರು ಅದನ್ನು ಮಾಡಿಯೇ ತೋರಿಸಿದರು. ಜಗದಂಬೆ ತಾಯಿಯೂ ಇಷ್ಟೊಂದು ಆಜ್ಞಾಕಾರಿ ಮತ್ತು ನಂಬಿಕಸ್ಥರಾಗಿದ್ದರು. ಬಾಬಾರವರ ಪ್ರತಿ ಸಂಕಲ್ಪವೂ ಮಮ್ಮಾರವರಿಗೆ ಪ್ರಿಯವಾಯಿತು. ಯಾವಾಗ ವೈದ್ಯರು ಆಪರೇಷನನ್ನು ಮಾಡಿಸಲೇಬೇಕು, ಆಪರೇಷನ್ ಮಾಡಿಸದೆ ಈ ಕಾಯಿಲೆಯು ವಾಸಿಯಾಗುವುದಿಲ್ಲ ಎಂದು ಹೇಳಿದರು, ಆಗ ಬಾಬಾರವರು ಏನನ್ನೂ ಹೇಳಲಿಲ್ಲ, ಸುಮ್ಮನಿದ್ದರು. ನಂತರ ಹೇಳಿದರು, ಬಾಬಾರವರಿಗೆ ಆಪರೇಷನ್ ಬಗ್ಗೆ ಪ್ರೇರಣೆ ಬರುತ್ತಿರಲಿಲ್ಲ. ಈ ಮಾತಿಗೂ ಮಮ್ಮಾರವರು ರಾಜಿಯಾಗಿಯೇ ಇದ್ದರು. ಡಾಕ್ಟರ್ ಆಪರೇಷನ್ ಮಾಡಿಸಲು ಹೇಳಿದರೂ ಮಾಡಿಸಿದರೆ ಚೆನ್ನಾಗಿರುತ್ತಿತ್ತು ಎಂಬ ಸಂಕಲ್ಪವನ್ನೂ ಮಾಡಲಿಲ್ಲ. ಬಾಬಾರವರಿಗೆ ಏನು ಇಷ್ಟವೋ ಅದೇ ನನಗೆ ಇಷ್ಟ ಎಂದು ಹೇಳುವಷ್ಟು ನಂಬಿಕಸ್ಥರಾಗಿ ಇದ್ದರು.
ಮಮ್ಮಾರವರ ಶಬ್ದ ಇದೇ ಆಗಿತ್ತು. ಹುಕುಮಿ ಹುಕುಂ ಚಲಾಯೆ ಬಾಬಾ ಹುಜೂರ್ ಹೇಗೆ ಬೇಕೋ ಹಾಗೆ ಆಜ್ಞೆ ಕೊಡಲಿ ಎಂದು ಹೇಳುತ್ತಿದ್ದರು. ಅಚ್ಚಾ, ಓಂ ಶಾಂತಿ.